ವಿಶ್ವ ರೇಬಿಸ್ ದಿನದ ಅಂಗವಾಗಿ ಟಿಬೆಟಿಯನ್ ಕ್ಯಾಂಪ್ನ ಡೋಲ್ಮಾ ಡಾಗ್ ರೆಸ್ಕ್ಯೂ ಸೆಂಟರ್ ಆಶ್ರಯದಲ್ಲಿ ಆ್ಯಂಟಿ ರೇಬಿಸ್ ಉಚಿತ ವ್ಯಾಕ್ಸಿನೇಷನ್ ಶಿಬಿರವನ್ನು ಏರ್ಪಡಿಸಲಾಗಿತ್ತು ಓಲ್ಡ್ ಕ್ಯಾಂಪ್ ನಂಬರ್ ಒಂದರಲ್ಲಿಂದ ಲುಕ್ಸಮ್ ನ್ಯಾಮದೆಲ್ ಕಮ್ಯುನಿಟಿ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಶಿಬಿರದಲ್ಲಿ ಟಿಬೆಟಿಯನ್ ವಸಾಹತು ಸೇರಿದಂತೆ ನೆರೆಯ ಗ್ರಾಮಗಳ ಸಾಕು ನಾಯಿಗಳೊಂದಿಗೆ ಬೀದಿ ನಾಯಿಗಳಿಗೂ ಕೂಡ ಉಚಿತವಾಗಿ ವ್ಯಾಕ್ಸಿನೇಷನ್ ಮಾಡಲಾಯಿತು ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಬೇಲಕೊಪ್ಪ ಪೊಲೀಸ್ ಠಾಣಾಧಿಕಾರಿ ಅಜಯ್ ಗೌಡ ಶಿಬಿರದ ಕುರಿತು ಮಾತನಾಡಿದರು ಮಾರಕ ರೇಬಿಸ್ ಬಗ್ಗೆ ಎಲ್ಲರೂ ಜಾಗೃತಿ ವಹಿಸಬೇಕಿದೆ ಶ್ವಾನ ಸಾಕುವವರು ಕೂಡ ಎಚ್ಚರ ವಹಿಸಿ ನಾಯಿಗಳಿಗೆ ಲಸಿಕೆಯಿಂದ ಕೊಡಿಸಬೇಕಿದೆ ಎಂದರು on the road or nearby a You see it right? So but our friend Karsan is doing a very good job. And he's, uh, I've ordered his office is almost weakening nearly 100 dogs. It's not an easy thing. And moreover actually starting from caring, and giving treatment to them and giving back to both of the dogs nearby, Pyriapatana, Balum, Usanagan ಪ್ರಿಯಾಪಟ್ಟಣ ಪಶುವೈದ್ಯ ಕೇಂದ್ರದ ಸಹಾಯಕ ನಿರ್ದೇಶಕ ಡಾ ಸೋಂಬಯ್ಯ ಪಶುವೈದ್ಯ ಡಾಕ್ಟರ್ ಮಧುಸೂದನ್ ಪಾಲ್ಗೊಂಡು ರೇಬಿಸ್ನ ದುಷ್ಪರಿಣಾಮ ನಿಯಂತ್ರಣ ಕ್ರಮಗಳ ಬಗ್ಗೆ ಮಾತನಾಡಿದರು రేబీస్ ఇస్ట్ బై బైట్ అదర్ ట్వెంట్ పర్సెంట్ బైన్ ప్రోడక్ట్స్ లైక్ ల్యాక్ ಕಾರ್ಯಕ್ರಮ ಆಯೋಜಕ ಕಲ್ಸಂಗ್ ದೋರ್ಜೆ ಶಿಬಿರದ ಕುರಿತು ಮಾಹಿತಿಯನ್ನ ನೀಡಿದರು ಟಿಬೆಟಿಯನ್ ಎಸ್ ಟಿಸಿವಿ ಕೇಂದ್ರದ ಹಿರಿಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು 이제호 <목소리도>